ಬಾಕುಡ ಸಮಾಜದ ಕಟ್ಟುಪಾಡಿನಂತೆ ಸಮುದಾಯದ ಹದಿನೆಂಟು ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ನಾಗಬ್ರಹ್ಮ ಕೋಮಾರು ಚಾಮುಂಡೇಶ್ವರಿ ದೇವಸ್ಥಾನ ಇಚ್ಲಂಗೋಡು ಇಲ್ಲಿನ ವಾರ್ಷಿಕ ನೇಮೋತ್ಸವದ ದಿನಾಂಕ ನಿರ್ಧರಿಸುವುದು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು. ಇದರಂಗವಾಗಿ ವಾರ್ಷಿಕ ನೇಮೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಶ್ರೀ ದೈವದ ಸನ್ನಿಧಿಯಲ್ಲಿ ಹಿರಿಯರ, ಕಾರ್ನವರ ಮತ್ತು ಆಡಳಿತ ಸಮಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಉತ್ಸವ ಸಮಿತಿಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಅಧಿಕೃತವಾಗಿ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಜಯಕುಮಾರ್ ಕಾರ್ನವರು, ರಾಜು ಹಿರಿಯವರು, ಕೃಷ್ಣ ಬೇಕೂರು, ಅಮರ್ನಾಥ್ ಕಡಂಬಾರು, ವಿಶ್ವನಾಥ್ ಅಂಗಡಿಪದವು, ಪದ್ಮನಾಭ ಕೊಡಿಬೈಲ್, ಬಾಬು ಅಡ್ಕತ್ಬೈಲ್, ರಾಜೇಶ್ ಮಾಸ್ಟರ್ ಕೊಡ್ಲಮೊಗರು, ಗಿರೀಶ್ ಕುಂಜತ್ತೂರು, ಅಶೋಕ್ ಸೋಂಕಲ್, ರಮೇಶ್ ಪತ್ವಾಡಿ, ನಾರಾಯಣ ಮಡಂದೂರು, ಜಗನ್ನಾಥ ಕೋಡಿಬೈಲ್, ಜಿತೇಂದ್ರ ಕುಂಜತ್ತೂರು, ಯತಿರಾಜ್ ಇಡಿಯಾ, ಧನುಷ್ ಪೊಯ್ಯಕಂಡ ಮೊದಲಾದವರು ಉಪಸ್ಥಿತರಿದ್ದರು.